ಶಿರಾನಗರದ ಪುರಾತನ ಶ್ರೀ ಕೊಳದಪ್ಪಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಡೆ ಕಾರ್ತಿಕ ಸೋಮವಾರದಂದು ವಿಶೇಷ ಪೂಜೆ ಹಾಗೂ ದೀಪಾಲಂಕಾರ ಮಾಡಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು.
ಭಕ್ತಾದಿಗಳಲ್ಲಿ ವಿನಂತಿ, ಶ್ರೀ ಕೊಳದಪ್ಪಲೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಶ್ರೀ ಸಂಕಷ್ಟ ಗಣಪತಿ ವ್ರತ ಪ್ರತಿ ತಿಂಗಳು ನಡೀತಾ ಇದ್ದು, ವಿಶೇಷವಾಗಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅದರಿಂದ ಆಶೀರ್ವಾದ ಪಡೆದು ಒಳ್ಳೆಯದ ಪಡೀತಾ ಇದ್ದಾರೆ. ದುರ್ಗಾ ಜಪ, ದುರ್ಗಾ ಹೋಮ ವಿಶೇಷವಾಗಿ ಅವರಿಗೆ ಫಲ ಲಭಿಸಿದೆ. ಮತ್ತು ಅಪಮೃತ್ಯು ದೋಷ ಇರ್ತಕ್ಕಂಥವ್ರು ಬಂದು ಇಲ್ಲಿ ಮಹಾಮೃತ್ಯುಂಜಯ ಜಪ ಮಾಡಿದ್ದಾರೆ, ಅವ್ರಿಗೂ ವಿಶೇಷ ಫಲ ಅನುಭವಿಸಿದ್ದಾರೆ ಇಲ್ಲಿ. ಅದರಿಂದ ಮತ್ತು ಮಕ್ಕಳಿಲ್ದರು ಮಕ್ಕಳ ಫಲವನ್ನು ಅನುಭವಿಸಿದ್ದಾರೆ, ಮದುವೆ ಇಲ್ದರು ಮದುವೆ ಆಗಿದೆ. ವಿಶೇಷವಾಗಿ ಇದು ದೇವರು ವಿಶೇಷವಾಗಿ ಫಲವನ್ನು ಕೊಟ್ಟು ಕೊಟ್ಟಿರುತ್ತೆ.
ಕೊಳದಪ್ಪೇಶ್ವರ ದೇವಸ್ಥಾನದಲ್ಲಿ ಕಡೆ ಕಾರ್ತಿಕ್ ಮಾಸದ ದೀಪೋತ್ಸವ ನಡೀತಾ ಇದ್ದು, ಇದು ಸುಮಾರು ಇತಿಹಾಸ ಉಳ್ಳತಕ್ಕಂಥ ದೇವಸ್ಥಾನ ಆಗಿದ್ದು, ಚೋಳರ ಕಾಲದಲ್ಲಿ ಕಟ್ಟಿದಂಥ ದೇವಸ್ಥಾನ ಆಗಿರ್ತತೆ ಇದು. ಇಲ್ಲಿ ಪ್ರತಿ ಸೋಮವಾರ ಸ್ವಾಮಿಗೆ ಪೂಜೆ ಅಲಂಕಾರ ನಡೀತಾ ಇರ್ತದೆ. ಆಮೇಲೆ ರುದ್ರಾಭಿಷೇಕವನ್ನು ಎಲ್ಲ ಎಲ್ಲ ಮಾಡ್ತಾರೆ. ಇಲ್ಲಿ ಬೇಡಿಕೆ ಭಕ್ತಾದಿಗಳು ಬೇಡ್ಕೊಂಡ್ರೆ ಅವರು ಬೇಡಿಕೆಗಳೆಲ್ಲ ಈಡೇರ್ತವೆ. ಇಲ್ಲಿ ಪಕ್ಕದಲ್ಲಿ ಸಮುದಾಯ ಭವನ ಬೇರೆ ಆಗ್ತಾಯಿದೆ. ಇದು ಒಳ್ಳೆಯ ಇತಿಹಾಸ ಪ್ರಸಿದ್ಧ ಕೊಳದಪ್ಪಲೇಶ್ವರ ದೇವಸ್ಥಾನ ಆಗಿದ್ದು, ಎಲ್ಲರೂ ಭಕ್ತಾದಿಗಳು ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಈ ಸ್ವಾಮಿಯ ಆಶೀರ್ವಾದ ಪಡೆಯೋದಕ್ಕೆ ಎಲ್ಲರೂ ಕೋರ್ತೀವಿ. ಶಿವರಾತ್ರಿ ಪ್ರತಿ ಶಿವರಾತ್ರಿ ಹಬ್ಬದಲ್ಲಿ ಸಿರಾದಲ್ಲಿ ಇರ್ತಕ್ಕಂಥ ಈಶ್ವರನ ದೇವಸ್ಥಾನ ಅಂತಂದರೆ ಇದೊಂದೇ ಸಿರಾ ಟೌನಿಗೆ ಟೌನಿಗೆ ಎಲ್ಲರೂ ಶಿವರಾತ್ರಿ ಹಬ್ಬದ ದಿವಸ ಭಾರಿ ಜೋರಾಗಿ ಎಲ್ಲ ವರ್ಷ ಪ್ರತಿ ವರ್ಷವೂ ಚೆನ್ನಾಗಿ ನಡೀತೈತೆ.
ತಾಲೂಕು
ಅದರಿಂದ ದೇ ಎಲ್ಲರೂ ಭಕ್ತಾದಿಗಳು ಬಂದು ಕೊಳದಪ್ಪಲೇಶ್ವರ ದೇವಸ್ಥಾನದ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ. ನಾನು ಸುಮಾರು ನಾನು ಐದು ವರ್ಷದಿಂದಲೂ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾಯಿದ್ದೆ. ಯಾಕಂದ್ರೆ ನಾನು ಸ್ವಂತ ಪೇಟೆನೇ ಇದು. ಐದು ವರ್ಷದಿಂದಲೂ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಈಗ ನನಗಾಗಲೇ ನಲವತ್ತಾರು ವರ್ಷ, ನಲವತ್ತು ವರ್ಷದಿಂದಲೂ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಪ್ರತಿ ಸೋಮವಾರ ಪ್ರತಿ ಸೋಮವಾರದಿಂದಲೂ ಬರ್ತಾಯಿದ್ದೀವಿ.
ಮೂವತ್ತು ವರ್ಷ ಬರ್ತೀವಿ.
ನಾವು ಮಿಸ್ ಮಾಡಲ್ಲ. ಸ್ವಲ್ಪ ಬರ್
ಇನ್ನು ಶಿವರಾತ್ರಿ ಹಬ್ಬಕ್ಕೆ ಏನು ವಿಶೇಷ ಇರ್ತದೆ
ಶಿವರಾತ್ರಿ ಹಬ್ಬಕ್ಕೆ ಒಳ್ಳೆ ಅಲಂಕಾರ ಮಾಡಿಬಿಟ್ಟು ದೇವಸ್ಥಾನದಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಇರುತ್ತೆ. ಅತಿ ಹೆಚ್ಚು ಇಡೀ ಸಿರಾ ಟೌನಲ್ಲಿ ಎಷ್ಟು ಲಕ್ಷಾಂತರ ಭಕ್ತಾದಿಗಳೆಲ್ಲ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಸರ್? ವಿಶೇಷವಾಗಿ ನೀವು ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀರಾ, ಚಿಕ್ಕ ವಯಸ್ಸಿಂದನೂ.
ಹಾಂ,
ಅವಾಗಿನ ದೇವಸ್ಥಾನಕ್ಕೆ ಈಗಿನ ದೇವಸ್ಥಾನ ಏನು ಡಿಫ್ರೆನ್ಸ್?
ಈಗ ಅಭಿವೃದ್ಧಿ ಕಾಣ್ತಾ ಇದೆ ಚೆನ್ನಾಗಿ. ಹಿಂದೆ ಬರೀ ದೇವಸ್ಥಾನ ಚಿಕ್ಕದಲ್ಲಿತ್ತು, ಈಗ ಭಕ್ತಾದಿಗಳೆಲ್ಲ ಸಹಾಯ ಮಾಡಿಕೊಂಡು ಒಳ್ಳೆ ಚೆನ್ನಾಗಿ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ದೇವಸ್ಥಾನನ.
ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈಗ ಕೊಳದಪ್ಪೇಶ್ವರ ದೇವಸ್ಥಾನ ಪಕ್ಕ ಒಂದು ಒಳ್ಳೆ ಸಮುದಾಯ ಭವನ ಕಟ್ತಾವ್ರೆ, ಅದಕ್ಕೆ ಏನು ಹೇಳ್ತೀರಾ?
ಸಮುದಾಯ ಭವನ ಮಾಡಿಕೊಂಡು ಯಾರಾದರೂ ಬಡವರು ಬಗ್ಗರು ಅವರು ಇವರು ಅವ್ರದ್ದು ಸಣ್ಣದಾಗೆ ಒಂದು ನಾಮಕರಣ ಮಹೋತ್ಸವ ಆಗಲಿ, ಒಂದು ಸಣ್ಣದಾಗಿ ವಿವಾಹ ಆಗೋದಕ್ಕೂ ಈ ಭಕ್ತಾದಿಗಳು ಎಲ್ಲರ ಹತ್ರನೂ ದುಡ್ಡಿರಲ್ವಲ್ಲ, ಹಾಗಾಗಿ ಎಲ್ಲರೂ ಕೆಲವರು ಇದರಲ್ಲಿ ಮದುವೆ ಕಾರ್ಯಗಳು ಮಾಡ್ಕೊಳೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆಲ್ಲ ತನುಧನ ಮನ ಎಲ್ಲರೂ ಸಹಿಸ್ ಸಹಕರಿಸಲು ಕೋರ್ ಎಲ್ಲ ಮಾಡ್ತಾ ಇದ್ದಾರೆ.
ಸರಿ, ಕೊನೆಯದ ಭಕ್ತಾದಿಗಳಿಗೆ ಏನು ಇಷ್ಟಪಡ್ತೀರಾ?
ಹಾಂ,
ಭಕ್ತಾದಿಗಳು ಹೇಳಕ್ಕೆ ಏನು ಇಷ್ಟಪಡ್ತೀರಾ?
ಭಕ್ತಾದಿಗಳು ಒಳ್ಳೆ ಸ್ವಾಮಿ ಈಶ್ವರನ ದೇವಸ್ಥಾನ, ಈಶ್ವರ ಎಲ್ಲರಿಗೂ ಬೇಡಿದ ವರ ಕೊಡ್ತಾನೆ. ಬಂದು ಕೊಳದಪ್ಪಲೇಶ್ವರ ದೇವಸ್ಥಾನದ ಸ್ವಾಮಿಗೆ ಆಶೀರ್ವಾದ ಪಡೆಯಲಿಕ್ಕೆ ನಾನು ಇಚ್ಛಿಸ್ತೇನೆ ಎಲ್ಲರೂ.
ವರ್ಷದಲ್ಲಿ ಐವತ್ತೆರಡು ವಾರ ಸೋಮವಾರ ಪ್ರಸಾದ ವಿನಿಯೋಗ, ವಿಶೇಷ ಪೂಜೆ ಇರುತ್ತದೆ. ಮತ್ತು ಆರ್ಥಿಕ ಸಹಾಯ ಅವಶ್ಯಕತೆ ಇದೆ. ಕೊಳದಪ್ಪಲೇಶ್ವರ ದೇವಸ್ಥಾನದ ಸಮುದಾಯ ಭವನ ಮ- ನಿರ್ಮಾಣವಾಗುತ್ತಿರೋದ್ರಿಂದ ಆರ್ಥಿಕ ತನು ಮನ ಧನ ಸಹಾಯ ಮಾಡಬೇಕಾಗಿ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುತ್ತೇನೆ.
ಸಮುದಾಯ ಭವನ ತನು ಮನ ಧನ ಸಹಾಯ ಮಾಡಬೇಕಾಗಿ ಕೊಳದಪ್ಪಲೇಶ್ವರ ದೇವಸ್ಥಾನದಲ್ಲಿ ಈ ದೇ- ಪ್ರತಿ ವಾರನೂ ಪೂಜೆ ನಡೆಯುತ್ತೆ. ಅದ್ರ ಜೊತೆಗೆ ಪ್ರತಿ ಪ್ರತಿ ಸಂಕಷ್ಟ ಸಂಕಷ್ಟ ಚತುರ್ಥಿ ದಿನ ವಿಶೇಷವಾಗಿ ಗಣಪತಿ ಪೂಜೆ, ಗಣಹೋಮ ಮತ್ತು ಮೃತ್ಯುಂಜಯ ಹೋಮ ಇವೆಲ್ಲ ನಡೀತಾ ಇದೆ. ಸೊ ಎಲ್ಲ ಭಕ್ತಾದಿಗಳು ಬಂದು ಇದಕ್ಕೆಲ್ಲ ಸಾಧ್ಯ ಆದಷ್ಟು ನಿಮ್ಮ ಭಕ್ತಿಯನ್ನ ಸೇರಿಸಿ ತನುಮನ ಧನ ಎಲ್ಲವನ್ನು ಅರ್ಪಣೆ ಮಾಡಬೇಕಾಗಿ ಕೋರುತ್ತೆ.
ಈ ಕಡೆ ಕಾರ್ತಿಕ್ ಸೋಮವಾರ ವಿಶೇಷ ಅಂತೇಳಿ ಪೂಜೆಗಳು ಮಾಡಿಸ್ತಾ ಇದ್ದೀವಿ. ಜನಸಾಗರ ಬರ್ತಾ ಇರ್ತಾರೆ, ಪೂಜೆಗಳಾಗ್ತಾ ಇದೆ. ಒಂದು ಬೆಳಗ್ಗೆ ಸಂದ ಸಾಯಂಕಾಲದವರೆಗೂ ಒಂದು ಮೂವತ್ತು ಕೆ ಜಿ ಪ್ರಸಾದಗಳು ನಡೀತಾ ಇದೆ. ಜನ ಚೆನ್ನಾಗಿ ಕೋಆಪ್ರೇಷನ್ ಮಾಡ್ತಾ ಇದ್ದಾರೆ. ಸಂತೋಷ ಆಗ್ತಿದೆ ನಮಗೆ. ಭಕ್ತವೃಂದೆಲ್ಲ ಹರಿದು ಬರ್ತಾ ಇದೆ.
ನಾವು ಚಿಕ್ಕಂದಿನಿಂದಲೂ ಕೊಳದಪ್ಪಲೇಶ್ವರ ದೇವಸ್ಥಾನದ ದೇವಸ್ಥಾನಕ್ಕೆ ನಾವು ಆಗಮನ ಮಾಡ್ತಾ ಇದ್ದೀವಿ. ಆಗಿನ ಒಂದು ಪರಿಸ್ಥಿತಿಗೂ ಈಗಿನ ಒಂದು ಸ್ಥಿತಿಗೂ ಬಹಳ ವ್ಯತ್ಯಾಸ ಇದೆ. ಇವತ್ತಿನ ದಿವಸ ಬಹಳ ಇಂಪ್ರೂವ್ಮೆಂಟ್ ಆಗಿದೆ ದೇವಸ್ಥಾನ. ಈಗ ಕಾರ್ತಿಕ ಮಾಸ ತಗೊಳ್ಳಿ, ಮತ್ತು ಶಿವರಾತ್ರಿಲಂತೂ ಇದ್ದಿದ್ದು ಬಹಳ ವಿಜೃಂಭಣೆಯಿಂದ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ. ಭಕ್ತಾದಿಗಳು ಭಕ್ತಾದಿಗಳು ಜನಸಾಗರವಾಗಿ ಬಂದು ಸ್ವಾಮಿಯ ಆಶೀರ್ವಾದ ಪಡಿತಾ ಇದ್ದಾರೆ.
ಸರ್ ಬನ್ನಿ, ಅಂದ್ರೆ ಸ್ಪೀಚ್ ಕೊಡಿ ಅಂತ. ಏಯ್ ಬನ್ನಿ ಸರ್.
ಅವರಿಗೂ ಮತ್ತು ಕಾರ್ತಿಕ ಮಾಸದಲ್ಲೂ ಅಷ್ಟೇ ಅಷ್ಟೇ ಒಂದು ಸಮೃದ್ಧಿಯಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಇಲ್ಲಿ ಇನ್ನೂ ಅಭಿವೃದ್ಧಿ ಕಾರ್ಯಗಳು ಇನ್ನೂ ಮುಂದೆ ಆಗಬೇಕು ಅಂತೇಳಿ ನಾವು ಆಶಿಸ್ತಾ ಇದ್ದೀವಿ.
ವಿಶೇಷವಾದ ಕಡೆ ಕಾರ್ತಿಕ ಸೋಮವಾರ ಶಿರಾದ ಭಕ್ತರು ಪ್ರತಿಯೊಬ್ಬರು ಬಂದು ದೀಪ ಹಚ್ಚಿ ಅಲಂಕಾರ ಎಲ್ಲ ನೋಡಿ ಹೂವು ಹಣ್ಣು ಪ್ರಸಾದ ಎಲ್ಲ ಮಾಡಿ ಎಷ್ಟೋ ಜನ ಪ್ರಸಾದ ವಿನಿಯೋಗನ ಮಾಡಿಸಿದ್ದಾರೆ. ಅವರೇ ಸ್ವಂತ ಕೈಯಿಂದ ತಂದು ಮನೆಯಿಂದ ತಂದು ಪ್ರಸಾದ ಮಾಡಿದ್ದಾರೆ. ಆದ್ದರಿಂದ ಈ ಕೊಳದಪ್ಪಲ ದೇವಸ್ಥಾನ ಬಹಳ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂದರೆ ಇವತ್ತು ಬಹಳ ಚೆನ್ನಾಗಿ ಕಾಣ್ತಾ ಇದೆ. ದೀಪಾಲಂಕಾರ ಇದೆ, ಸುತ್ತ ದೀಪ ಮಾಡಿದ್ದಾರೆ. ಇವು ಇನ್ನೂ ಹತ್ತು ಗಂಟೆ ಆದರೂ ಒಂಬತ್ತು ಹತ್ತು ಹನ್ನೊಂದು ಜನ ಬರ್ತಲೇ ಇದ್ದಾರೆ. ಬೆಳಗ್ಗೆ ರುದ್ರಾಭಿಷೇಕ ಇತ್ತು. ರುದ್ರಾಭಿಷೇಕ ಮುಗಿಸ್ಕೊಂಡು ಪ್ರಸಾದ ವಿನಿಯೋಗ ಆದಮೇಲೆ ಮತ್ತೆ ಸಂಜೆ ನಾಲ್ಕು ಗಂಟೆಯಿಂದ ಸಂಜೆ ಹತ್ತು ಗಂಟೆ, ರಾತ್ರಿ ಹತ್ತು ಗಂಟೆ ತನಕ ನಡೀತಾ ಇರುತ್ತೆ.
ಕಾರ್ತಿಕ ಮಾಸ ಇದೆ. ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಸಮೇತ ಈ ಕೊಳದಪ್ಪ ಕ್ಷೇತ್ರದಲ್ಲಿ ನಾವು ಕಾರ್ತಿಕ ಮಾಸ ಮಾಡ್ತಾ ಇದ್ದೀವಿ. ಪ್ರತಿ ಪ್ರತಿ ವರ್ಷದಲ್ಲಿ ನಾಲ್ಕು ವಾರ ಬರ್ಬೋದು, ಐದು ವಾರ ಬರ್ಬೋದು. ಬೆಳಗ್ಗೆ ಮತ್ತು ಸಂಜೆ ಹೂವಿನ ಪ್ರಸಾದ ವಿನಿಯೋಗ ಇರುತ್ತೆ. ಯಾರಾದರೂ ಭಕ್ತಾದಿಗಳಿದ್ರೆ ತನು ಮನ ಧನ ಅರ್ಪಿಸ್ಬೋದು. ಜೊತೆಗೆ ವಿಶೇಷವಾಗಿ ಕಾರ್ತಿಕದಲ್ಲಿ ತುಂಬ ಅತಿ ಹೆಚ್ಚು ಜನ ಬರ್ತಾರೆ. ಇವತ್ತು ಬೆಳಗ್ಗೆಯಿಂದ ಅರೋ ಒಂದು ಒಂದು ಇಂದ ಎರಡು ಕ್ವಿಂಟಲ್ ಮಾಡಿದ್ದೀವಿ ನಾವು ಇವತ್ತು. ಸೊ ಯಾರಾದ್ರು ಭಕ್ತಾದಿಗಳಿದ್ರೆ ಹೂವಿನ ಪ್ರ ಪ್ರ ಪ್ರಸಾದ ಮಾಡಿಸ್ಬೋದು.
ಅವರು ಬಂದು.
ಅದಕ್ಕಿಂತ ಹೆಚ್ಚಾಗಿ ಕಾರ್ತಿಕ ಮಾಸದಲ್ಲಿ ಶಿವ ಅನ್ನೋನು, ನಾವು ಶಿವ ಪರಮಾತ್ಮ ಜ್ಯೋತಿ ರೂಪದಲ್ಲಿ ದರ್ಶನ ಕೊಡ್ತಾರಂತೆ. ಹಾಗಾಗಿ ಪ್ರತಿ ಕಾರ್ತಿಕದಲ್ಲೂ ದೀಪ ಜಾಸ್ತಿ ಹಚ್ತಾರಲ್ಲ ಪ್ರತಿಯೊಬ್ಬರು. ಹಾಗಾಗಿ ಪ್ರತಿ ವಾರದಂತೆ ನಾವು ಪ್ರತಿ ಸೋಮವಾರ ಇಲ್ಲಿ ಪ್ರಸಾದ ವ್ಯವಸ್ಥೆ ಇದ್ದೇ ಇರುತ್ತೆ. ಬಟ್ ಕಾರ್ತಿಕದಲ್ಲಿ ತುಂಬ ವಿಶೇಷ. ಆ ಏನು ವಿಶೇಷ ಅಂದರೆ ಬೆಳಗ್ಗೆನೂ ಜನ ಬರ್ತಾರೆ, ಸಂಜೆ ತುಂಬ ಜನ ಬರ್ತಾರೆ. ಅದು ಈ ಸರಿ ಕಡೆ ಕಾರ್ತಿಕ ಆದರೆ ಇನ್ನೂ ವಿಶೇಷವಾಗಿ ಭಕ್ತಾದಿಗಳು ತುಂಬ ಜನ ಬಂದಿದ್ದಾರೆ. ಒಂದು ಮೂರಿಂದ ನಾಲ್ಕು ಸಾವಿರ ಜನ ಬಂದಿದ್ದಾರೆ ಇವತ್ತು. ಬಟ್ ಲಾಸ್ಟ್ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷವೂ ಜನ ಜಾಸ್ತಿ ಆಗ್ತಿದ್ದಾರೆ. ಸೊ ಪ್ರತಿಯೊಬ್ಬರು ಈ ಒಂದು ದೇವಸ್ಥಾನಕ್ಕೆ ಬಂದು ಕೊಳದಪ್ಪೇಶ್ವರ ಸ್ವಾಮಿ ದೇವಸ್ಥಾನದ ಆಶೀರ್ವಾದ ತಗೋಬೇಕು ಅಂತ ಎಲ್ಲರೂ ಕೇಳ್ಕೊಂತಾರೆ.